ಇನ್ನು ಕೋಲಾರ, ಚಿಕ್ಕಬಳ್ಳಾಪುರ ಎರಡು ಜಿಲ್ಲೆ ಕೋಚುಮಲ್ಲಾಗಿ ಮುಂದುವರಿತಾ ಇತ್ತು. ಅದನ್ನು ಸರ್ಕಾರ ಸಿಮುಲ್ ಮತ್ತು ಕೋಮುಲ್ ಅಂತೇಳಿ ಏನು ವಿಭಜನೆ ಮಾಡಿದೆ. ಆ ವಿಭಜನೆ ಆಗಿರೋ ಪ್ರಕಾರ ಎರಡು ಜಿಲ್ಲೆಯಲ್ಲಿ ಕೂಡ ಆಡಳಿತಾಧಿಕಾರಿಗಳು, ಎರಡು ಜಿಲ್ಲೆಯಲ್ಲಿ ಕೂಡ MD ಆಯ್ಕೆ ಆಗಿದ್ದಾರೆ. ಮತ್ತು ಬೋರ್ಡು ಕೂಡ ಇಲ್ಲ ಈಗ ಆಡಳಿತ ಅಧಿಕಾರಿ ಇರೋದ್ರಿಂದ. ಅದ್ರ ಜೊತೆಗೆ ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಗಳು ಸಪ್ರೇಟ್ ಆದಮೇಲೆ, ವಿಭಜನೆ ಆದಮೇಲೆ ಆಸ್ತಿಗಳನ್ನು ಕೂಡ ಆಯಾ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಈಗಾಗಲೇ ಆಡಳಿತಾಧಿಕಾರಿಗಳು ಮತ್ತು MD ಮತ್ತು ಕೋಆಪರೇಟಿವ್ ಇಲಾಖೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಮಾಡಿದ್ದಾರೆ. 57 ಮತ್ತು 53, 47 ಪ್ರಕಾರ ಆಸ್ತಿಗಳು ವಿಂಗಡಣೆ ಆಗಿದೆ. ಈಗಾಗಲೇ ಆದೇಶ ಕೂಡ ಆಗಿದೆ 53, 47 ಪ್ರಕಾರ. ಅದ್ರ ಜೊತೆಗೆ ಚುನಾವಣೆ ಪ್ರೊಸೀಜರು ಕೂಡ ಸ್ಟಾರ್ಟ್ ಮಾಡಬೇಕಾಗಿದೆ. ಇಂಥ ದೊಡ್ಡ ಸಂಸ್ಥೆಯಲ್ಲಿ ಆಡಳಿತಾಧಿಕಾರಿಗಳನ್ನ ಇಟ್ಕೊಂಡು ಆ ಸಂಸ್ಥೆನ ಮುಂದುವರಿಸೋದು ಕಷ್ಟ ಅಂತೇಳಿ ಸರ್ಕಾರ ಆದಷ್ಟು ಬೇಗನೆ ಚುನಾವಣೆ ನಡೆಸೋದಕ್ಕೆ ಕೂಡ ಕ್ರಮ ವಹಿಸಿದ್ದಾರೆ. ಅದ್ರ ಪ್ರಕಾರ ಕರ್ನಾಟಕ ಸಹಕಾರ ಸಂಘ ಕಾಯ್ದೆ 59ರ ಅಡಿಯಲ್ಲಿ 12(5) ಅಡಿ ಒಕ್ಕೂಟಿಗೆ ಅದರ 12(5) ಅಡಿಯಲ್ಲಿ ಕ್ರಮ ವಹಿಸಿದ್ದಾರೆ. ಅದ್ರ ಪ್ರಕಾರ 12(6) ಅಡಿಯಲ್ಲಿ ಕ್ಷೇತ್ರ ವಿಂಗಡಣೆ ಕೂಡ ಆಗಿದೆ. ಅದರ ಮೇಲೆ ಕೆಲವರು ಕೋರ್ಟ್ ಮೆಟ್ಲಿಗೆ ಹೋಗಿದ್ದಾರೆ. ಹೈಕೋರ್ಟಲ್ಲಿ ಕ್ಷೇತ್ರ ವಿಂಗಡಣೆ ಮಾಡಿರೋದು ಸರಿಯಿಲ್ಲ, ಜನರಲ್ ಬಾಡಿ ಮಾಡದೆ ಮಾಡಿದ್ದಾರೆ ಅಂತೇಳಿ ಹೋಗಿದ್ದಾರೆ. 12(5) ಅಡಿಯಲ್ಲಿ ಸಹಕಾರ ನಿಬಂಧಕರಿಗೆ ಅವಕಾಶ ಇತ್ತು ಮಾಡೋದಕ್ಕೆ. ಅದನ್ನು ಹೈಕೋರ್ಟು ನಿನ್ನೆ 12(5) ವಜಾ ಮಾಡಿದ್ದಾರೆ. ಮತ್ತು 12(6) ಕಾಲಮ್ ನಂಬರ್ 12(6) ಅನ್ವಯ ಜನರಲ್ ಬಾಡಿ ಮಾಡಿ ಹೊಸದಾಗಿ 7 ದಿವಸ ಒಳಗಡೆ ನೋಟಿಸ್ ಕೊಟ್ಟು ಮಾಡಿ ಅಂತೇಳಿ ಸರ್ ನಿನ್ನೆ ಕೋರ್ಟ್ ಆದೇಶ ಆಗಿದೆ. ನಾವೆಲ್ಲ ಅದಕ್ಕೆಲ್ಲ ಸ್ವಾಗತ ಬಯಸ್ತೇವೆ. ನಾವು ಕೂಡ ಏನು ಕ್ಷೇತ್ರ ವಿಂಗಡಣೆ ಮಾಡುವಂಥ ಸಂದರ್ಭದಲ್ಲಿ ಪಕ್ಷಾತೀತವಾಗಿ ಯಾರಿಗೂ ತೊಂದರೆ ಆಗದಿರೋ ರೀತಿಯಲ್ಲಿ ಮತ್ತು ಹಾಲು ಉತ್ಪಾದಕರ ಆಡಳಿತ ಸುಗಮವಾಗಿ ನಡೀಬೇಕು ಅನ್ನೋ ಉದ್ದೇಶದಿಂದ ಏನು ನಮ್ಮ ಒಕ್ಕೂಟದಲ್ಲಿ 13 ನಿರ್ದೇಶಕರಾಗಿ ಕೆಲಸ ಮಾಡ್ತಾಯಿದ್ರು, ಇವತ್ತು ವಿಭಜನೆ ಆದರೂ ಸಹಿತ 13 ನಿರ್ದೇಶಕರು ಮತ್ತೆ ಅವಕಾಶ ಮಾಡಿಕೊಡ್ಬೇಕು ಹಾಲು ಉತ್ಪಾದಕರಿಗೆ. ಹಾಲು ಉತ್ಪಾದಕರ ಒಕ್ಕೂಟದಲ್ಲಿ ನಿರ್ದೇಶಕರು ಹೆಚ್ಚಿಗೆ ಮಾಡಿದಾಗ ಹಾಲು ಉತ್ಪಾದಕರ ಪರವಾಗಿ ಜನಪ್ರತಿನಿಧಿಗಳಿರ್ತಾರೆ ಅನ್ನೋ ಉದ್ದೇಶದಿಂದ ಮುಳುಬಾಗಿಲಕ್ಕೆ 2 ಮಾಡಿದ್ದೀವಿ, ಶ್ರೀನಿವಾಸಪುರಕ್ಕೆ 2 ನಿರ್ದೇಶಕರಾಗಿ ಮಾಡಿದ್ದೀವಿ, ಮಾಲೂರಿಗೆ 2, ಮತ್ತು ಕೋಲಾರು ಹೆಚ್ಚಿಗೆ ಸಂಘಗಳಿರೋದ್ರಿಂದ 3 ಮಾಡೋದು, KGF Bangarpet 2 ಒಂದೇ ನಿರ್ದೇಶಕರಾಗಿದ್ದರು, ಈಗ 2 ತಾಲೂಕು ಆಗಿದೆ, KGF separate ಆಗಿದೆ. ಅದರಿಂದ ಸಪ್ರೇಟು ಒಂದು KGF ಕ್ಷೇತ್ರವನ್ನು ಮಾಡಿ KGF ಮತ್ತು ಬಂಗಾರಪೇಟೆ ಕೂಡ ಅವಕಾಶ ಮಾಡಿಕೊಟ್ಟಿದ್ದೀವಿ. ಮಹಿಳಾ ನಿರ್ದೇಶಕರು ಜಿಲ್ಲೆಗೆ ಒಂದು ಮಾತ್ರ ಇತ್ತು, ಅದನ್ನು 2 ನಿರ್ದೇಶಕರಾಗಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದು ಸರಿಯಿಲ್ಲ ಅಂತೇಳಿ ಕೆಲವರು ಮಾತ್ರ ಹೋಗಿದ್ದಾರೆ, ಕೆಲವರು ಮಾತ್ರ. ಅದ್ರ ಪ್ರಕಾರ ನಿನ್ನೆ ಕೋರ್ಟಲ್ಲಿ ಆದೇಶ ಆಗಿದೆ. ಕೋರ್ಟ್ ಆದೇಶ ಪ್ರಕಾರ ಆಡಳಿತಾಧಿಕಾರಿಗಳು ಕ್ರಮ ವಹಿಸ್ತಾರೆ. ಜನರಲ್ ಬಾಡಿ ಮಾಡಿ ಈಗ ಮಾಡಿರೋದು ಸರಿ ಇದೆಯಾ ಸರಿ ಇಲ್ಲ GBM ತೀರ್ಮಾನ ಆಗಲಿ, ನಾನು ಅದರ ಬಗ್ಗೆ ಪ್ರಸ್ತಾವನೆ ಮಾಡೋಕ್ಕೆ ಹೋಗೋದಿಲ್ಲ. ಅದ್ರ ಜೊತೆಗೆ ನಿನ್ನೆ ಇಬ್ಬರು ನಿರ್ದೇಶಕರು ಹೋಗಿ MD ಅವ್ರ ಮೇಲೆ ಮಾತಾಡಿದ್ದಾರೆ. ನಾನು ಒಂದು ಪ್ರಶ್ನೆಯನ್ನು ಮಾಡ್ತೇನೆ. ನಾವು ಯಾವುದೇ ಸಂದರ್ಭದಲ್ಲಿ ನಮ್ಮ 5 ವರ್ಷ ಆಡಳಿತ ತುಂಬ ಚೆನ್ನಾಗಿ ಮಾಡಿದ್ದೇವೆ. 5 ವರ್ಷದ ಆಡಳಿತ ಮಂಡಳಿ ಈ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಒಕ್ಕೂಟ ಇಷ್ಟು ಫಾಸ್ಟಾಗಿ ಬೇರೆ ಬೇರೆ ಡೆವಲಪ್ಮೆಂಟ್ಸಿಗೆ ಅವಕಾಶ ತಗೊಂಡಿದ್ದಿರಲಿಲ್ಲ. ಅದು ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಬಂದ ಮೇಲೆ ಒಂದೂವರೆ ವರ್ಷದಲ್ಲಿ ಏನು ವಿಭಜನೆ ಅನ್ನೋ ಒಂದು ತೊಡಕನ್ನು ಇಟ್ಕೊಂಡು ಎರಡು ಜಿಲ್ಲೆಯ ಅಭಿವೃದ್ಧಿಗೆ ತುಂಬ ಕುಂಠಿತ ಆಗಿತ್ತು. BJP ಸರ್ಕಾರದಲ್ಲಿ ಕೊಟ್ಟಂಥ ತೊಂದರೆ ಸರ್ಕಾರ ಬಂದಾದ ಮೇಲೆ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಹಕಾರ ಮಂತ್ರಿಗಳು ರಾಜಣ್ಣವರು, ಎರಡೂ ಜಿಲ್ಲೆಯ ಜಿಲ್ಲಾ ಮಂತ್ರಿಗಳು ಮತ್ತು ಎರಡೂ ಜಿಲ್ಲೆಯ ಶಾಸಕರ ಸಹಕಾರದಿಂದ ಇವತ್ತು ಏನು ಸಪ್ರೇಟು ಆಗಿದ್ದರಿಂದ ಸರ್ಕಾರ ಸಹಕಾರದಿಂದ ನಮಗೆ ಸಿಕ್ಕಂಥ ಅವಕಾಶ ಆಡಳಿತ ಮಂಡಳಿಗೆ ಸುಮಾರು 350 ಕೋಟಿ ರೂಪಾಯಿ ಪ್ರಾಜೆಕ್ಟ್ಗಳನ್ನು, ಸೋಲಾರ್ ಪ್ಲಾಂಟ್ ಇರ್ಬೋದು, ಐಸ್ ಕ್ರೀಮ್ ಪ್ಲಾಂಟ್ ಇರ್ಬೋದು, ಮತ್ತು ಎಮ್ಮಿ ಕೃಷ್ಣಾಪುರ ಹೆಸರಲ್ಲಿ MEK golden dairy ಇರ್ಬೋದು, ವಿಶೇಷವಾಗಿ ಎರಡು ಜಿಲ್ಲೆಯ ಹಾಲು ಉತ್ಪಾದಕರ ಮಕ್ಕಳಿಗೆ ಮೊಟ್ಟ ಮೊದಲಿಗೆ ಬೆಂಗಳೂರಲ್ಲಂತ ಓದಂಥ ಹೆಣ್ಣು ಮಕ್ಕಳಿಗೆ ಹಾಸ್ಟೆಲ್ ಮಾಡುವಂಥದ್ದು ಇರ್ಬೋದು, ಇಂಥ ನಿರ್ಣಯಗಳನ್ನು ತಗೊಂಡಿದ್ದು ಈ ಎರಡೂ ನಿರ್ದೇಶಕ ಮರ್ತು ಬಿಟ್ರೇನೋ, ಹೆಮ್ಮೆಯಿಂದ ಹೇಳ್ಕೊಬೇಕಾಗಿತ್ತು. ಕ್ಷೇತ್ರದ ಬಗ್ಗೆ ಮಾತಾಡ್ಕೊಳ್ಳಿ, ನಮ್ಮ ಆಡಳಿತ ಬಗ್ಗೆ ರಾಜ್ಯದಲ್ಲಿ ಮಾತಾಡ್ತಾರೆ, ಕೋಲಾರ ಒಕ್ಕೂಟ ಒಳ್ಳೆ ಆಡಳಿತ ನಡೆಸ್ತು ಅಂತ. ಅದೇ ಇದೇ ನಿರ್ದೇಶಕರು ಕೂಡ ಒಳ್ಳೆ ಆಡಳಿತ ನಡೆಸೋದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಅವತ್ತು ಯಾರೂ ವಿರೋಧ ಮಾಡಿಲ್ಲ. ಸೋಲಾರ್ ಪ್ಲಾಂಟನ್ನು ಮಾಡೋದಕ್ಕೆ ವಿರೋಧ ಮಾಡಲಿಲ್ಲ, MEK golden dairy ಮಾಡೋದಕ್ಕೆ ವಿರೋಧ ಮಾಡಲಿಲ್ಲ, ಐಸ್ ಕ್ರೀಮ್ ಪ್ಲಾಂಟನ್ನು ಮಾಡೋಕ್ಕೆ ವಿರೋಧ ಮಾಡಲಿಲ್ಲ, ಹಾಸ್ಟೆಲನ್ನು ಮಾಡೋದಕ್ಕೆ ವಿರೋಧ ಮಾಡಲಿಲ್ಲ, ಹಾಲು ಉತ್ಪಾದಕರಿಗೆ ಕೊಡಂಥ ಯೋಜನೆಗಳ ಕಾರ್ಯಕ್ರಮಗಳು ವಿಶೇಷವಾಗಿ ತಗೊಂಡಂಥ ತೀರ್ಮಾನಕ್ಕೆ ವಿರೋಧ ಮಾಡಲಿಲ್ಲ. ಹಾಲು ಉತ್ಪಾದಕರು ಹೆಚ್ಚಿಗೆ ಹಾಲು ರೇಟು ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಒಕ್ಕೂಟಕ್ಕಿಂತ ಹೆಚ್ಚಿಗೆ ನಾವು ಹಾಲು ರೇಟನ್ನು ಕೊಡೋಂಥದ್ದಕ್ಕೆ ವಿರೋಧ ಮಾಡಲಿಲ್ಲ. ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಈ ರಾಜ್ಯದಲ್ಲಿ ಕೋಲಾರ ಒಕ್ಕೂಟ ಒಳ್ಳೆ ಆಡಳಿತ ಮಂಡಳಿ ಇದೆ ಅನ್ನೊಂದು ಕೀರ್ತಿಯನ್ನು ತಗೊಂಡಿದ್ದು ಇವರಿಬ್ಬರು ಮರ್ತು ಬಿಟ್ಟಿರಬೇಕು. ಇವಾಗ ಪರ್ಸ್ನಲ್ ಆಗಿ ರಾಜಕೀಯ ಮಾತಾಡೋಕ್ಕೆ ಹೊರಟಿದ್ದಾರೆ, MDನ ಸಿಂಗ್ಲರೇ ಮಾತಾಡ್ತಾರೆ. ಯಾವುದೇ ಒಬ್ಬ ಜನಪ್ರತಿನಿಧಿಗೆ ನಿಜವಾಗ್ಲೂ ಜನಪ್ರತಿನಿಧಿ ಆಗಿದ್ರೆ ಆ ಬಾಯಲ್ಲಿ ಆ ಹೊಲಸು ಮಾತುಗಳನ್ನು ಯಾರೂ ಮಾತಾಡೋದಿಲ್ಲ. ನಾನು ಕೂಡ 86ರಿಂದ ಎಲ್ಲ ಅವಕಾಶ ತಗೊಂಡು ಬಂದಿದ್ದೀನಿ, ರಾಜಕಾರಣ ಮಾಡ್ಕೊಂಡ್ ಬಂದಿದ್ದೀನಿ, ಒಕ್ಕೂಟದಲ್ಲಿ ಕೂಡ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ, ಎರಡು ಅವಧಿಗೆ ಶಾಸಕನಾಗಿ ಕೆಲಸ ಮಾಡಿದ್ದೀನಿ. ಅವರಪ್ಪನ ಆಸ್ತಿ ಅಲ್ಲ, ನಮ್ಮಪ್ಪನೇ ಆಸ್ತಿ ಅಲ್ಲ, ಒಂದು ಸಂಸ್ಥೆ ಅದು, ಸರ್ಕಾರದ ಸಂಸ್ಥೆ ಅದು. ಕೆಲಸ ಮಾಡೋಂಥ ಅವಕಾಶ ಸಿಕ್ಕಿದ್ದು ನಮ್ಮ ಪುಣ್ಯ. ಅದರಲ್ಲಿ ಏನೇನು ಒಳ್ಳೆ ಕೆಲಸ ಮಾಡಿದ್ದೀವಿ ಅನ್ನೋದು ಕೂಡ ನಿಮಗೂ ಗೊತ್ತಿದ್ರೂ ಸಹಿತ ಡಿಫರೆನ್ಸ್ ಇದ್ರೆ ಕೋರ್ಟ್ ಮೆಟ್ಲಿ ಚಾಲೆಂಜ್ ಮಾಡೋದು ಬಿಟ್ಟು, ನೀನು ಒಬ್ಬ ಅಧಿಕಾರಿನ ಹೋಗಿ ನೀವೇ ಆಡಳಿತ ಮಂಡಳಿಯಲ್ಲಿ ತಗೊಂಡಂಥ ತೀರ್ಮಾನಗಳನ್ನು ಟೀಕೆ ಮಾಡಿದಾಗ ಎಲ್ಲೋ ಒಂದು ಕಡೆ ಆಡಳಿತ ಮಂಡಳಿ ಇವರು ಕೂಡ ಪಾಲ್ದಾರಿ ಅನ್ನೋದು ಮರ್ತೋಗ್ಬಿಟ್ಟವ್ರು ಅವರು. ಏನಾದರೂ ಆಗಿದ್ರೆ ಆ ರೀತಿ ಕೆಟ್ಟ ಆಡಳಿತ ಮಾಡಿದೀವಿ ಅನ್ನೋದೇನ ಇದ್ರೆ ನೀವು ಕೂಡ ಅದರ ಪಾತ್ರದಾರಿ ಅನ್ನೋದು ಮರ್ತು ಬಿಟ್ಟಿದ್ದೀರಿ ಅಂತ ನನಗೆ ಅನಿಸ್ತದೆ. ನೀವೇನೇನು ಮಾಡ್ಕೊಂಡಿದ್ರೋ ಪಾತ್ರ ಅದರಲ್ಲಿ ಏನೊಂದು ಅನುಕೂಲ ಮಾಡ್ಕೊಂಡಿದ್ದು ನನಗೆ ಗೊತ್ತಿಲ್ಲ. ನೀವು ಹೇಳ್ತಾ ಇರೋದ್ರಲ್ಲಿ ನನಗೆ ಅನುಮಾನ ಬಂದಿದೆ. ಇನ್ನೂ ಒಂದು ಮಾತು ಹೇಳ್ತಾ ಇದ್ರು, MEK golden ಡೈರಿನಲ್ಲಿ ಎಲ್ಲ ಅವ್ರದ್ದೇ ಅಂತ. ಏನು ನಮ್ದೇನು ಟೆಂಡರ್ ಕರೆದಿದ್ದು ನೀವಲ್ವಾ? ಆಡಳಿತ ಮಂಡಳಿ ತೀರ್ಮಾನ ತಗೊಂಡಿದ್ದಲ್ಲ? ಅಲ್ಲಿ ಏನೇನು ನಡೀತು ನಿಮ್ಗೆ ಗೊತ್ತಿಲ್ಲದ್ರೆ ಏನಾಗಿದೆಯಾ? ಸೋಲಾರ್ ಪ್ಲಾಂಟನ್ನು ಮಾಡಬೇಕಾದ್ರೆ ನಿಮ್ಗೆ ಗೊತ್ತಿಲ್ಲದ್ರೆ ಆಗಿದೆಯಾ? ಎಲ್ಲ ನಿಮ್ಗೆ ಗೊತ್ತಿದ್ದು ಆಗಿ ಇವತ್ತು ಕ್ಷೇತ್ರ ವಿಂಗಡಣೆ ಮಾಡೋ ವಿಷಯದಲ್ಲಿ ನಿಮಗೆ ತಕ್ಕಂಗೆ ಆಗಲಿಲ್ಲ ಅನ್ನೋ ಉದ್ದೇಶ ಇಟ್ಕೊಂಡು 5 ವರ್ಷ ಕೊಟ್ಟಂಥ ಆಡಳಿತವನ್ನು ಮರೆತು ನೀವು ಈ ಥರ ಮಾತಾಡೋದು ನಿಮ್ಗೆ ಶೋಭೆ ತರೋದಿಲ್ಲ. ಇದು ನೇರವಾಗಿ ಹಾಲು ಉತ್ಪಾದಕರು ನೋಡ್ತಾ ಇದ್ದಾರೆ. ನಾವೇನು ಆಡಳಿತ ಮಂಡಳಿ ಕೆಲಸ ಮಾಡಿದ್ವಿ ಅಂತ ಗೊತ್ತಿದೆ. ಅಧ್ಯಕ್ಷನಾಗಿ ಆಡಳಿತ ಮಂಡಳಿ ಕೊಟ್ಟಂಥ ಸಹಕಾರದಿಂದ ನಾವು ತಗೊಂಡಂಥ ನಿರ್ಣಯಗಳು ಕೂಡ ಹಾಲು ಉತ್ಪಾದಕರು ನೋಡ್ತಾ ಇದ್ದಾರೆ, ರಾಜ್ಯದಲ್ಲಿ ನೋಡ್ತಾ ಇದ್ದಾರೆ, ವಿಶೇಷವಾಗಿ 2 ಜಿಲ್ಲೆಯಲ್ಲೂ ಕೂಡ ನೋಡ್ತಾ ಇದ್ದಾರೆ. ಈ ರೀತಿ ಮಾಡೋದು, ಮಾತಾಡ್ತಾ ಇರೋದು ಇವ್ರಿಗೆ ಶೋಭೆ ತರಂತ ಹೌದಲ್ಲ. ಅದ್ರ ಜೊತೆಗೆ ಇವತ್ತು ಈ ವಿಷಯ ಬಿಡ್ತೇನೆ ನಾನು. ಇವತ್ತು ಕ್ಷೇತ್ರ ವಿಂಗಡಣೆ ವಿಷಯ ಬಂದಾಗ ಎಲ್ಲರನ್ನೂ ವಿಶ್ವಾಸ ತಗೊಂಡು ಮಾಡುವಂಥ ಉದ್ದೇಶದಿಂದ ಅಧಿಕಾರಿಗಳು ಮಾಡಿದ್ದಾರೆ. ನಂದು ಅದರೇನು ಪಾತ್ರ ಇಲ್ಲ. ನಾನು ಶಾಸಕನಾಗಿ, ಆ ಒಕ್ಕೂಟದ ಮಾಜಿ ಅಧ್ಯಕ್ಷನಾಗಿ, ಇಲ್ಲ ಸರ್ಕಾರ ಒತ್ತಡ ಹಾಕಿ ನಾವು ಕ್ಷೇತ್ರಗಳನ್ನು ಮಾಡ್ಕೊಂಡಿಲ್ಲ. ನನಗೂ ಕೂಡ ಮಾಲೂರು ತಾಲೂಕಲ್ಲಿ 2 ಗ್ರಾಮ ಪಂಚಾಯತಿ ನನಗೆ ಗೊತ್ತಿಲ್ಲದ್ರೆ ನಮ್ಮ ಕ್ಷೇತ್ರ ಒಳಗಡೆ ಸೇರಿಸಿದ್ದಾರೆ. ಅಧಿಕಾರಿಗಳು ಮಾಡುವಂಥ ಸಂದರ್ಭದಲ್ಲಿ ಆ ಪಂಚಾಯತ್ ವಾರ ಏನು ಮಾಡಬೇಕು ಅದ್ರ ಪ್ರಕಾರ ಅವರು ಮಾಡಿದ್ದಾರೆ. ನಾನು ಅದರ ಬಗ್ಗೆ ಟೀಕೆ ಮಾಡೋಕ್ಕೆ ಹೋಗುವುದಿಲ್ಲ. ಇವರು ಒಳ್ಳೆ ಕೆಲಸ ಮಾಡಿದರೆ ಅವ್ರ ತಾಲೂಕಲ್ಲಿ ಅವರ ತಾಲೂಕಲ್ಲೇ ಇದ್ದಾರೆ ಅವರು, ಅದರ ಕ್ಷೇತ್ರಗಳು ಹೆಚ್ಚಿಗೆ ಆಗಿರ್ಬೋದು ಅಷ್ಟೇ. ನೀವು ಗೆದ್ದು ಬರೋದಕ್ಕೆ ಏನು ಮಾಡಬೇಕು ಅದನ್ನ ಬಿಟ್ಟು ಈ ಥರ ಟೀಕೆಗಳು ಮಾಡಿಕೊಂಡು ಇಲ್ಲದ ಸಲ್ಲದ ಮಾತುಗಳನ್ನು ಮಾತಾಡಿಕೊಂಡು ಜನಗಳಿಗೆ ಎಲ್ಲೋ ಒಂದು ಕಡೆ ನಿಮ್ಮ ನಿಮ್ಮ ಒಂದು ಗೌರವನ ಕಳ್ಕೊಳ್ಳೋದು ಬಿಟ್ಟರೆ ನಮ್ಮ ಆಡಳಿತ ಮಂಡಳಿ ಬಗ್ಗೆ ಗೊತ್ತಿದೆ. ವಿಶೇಷವಾಗಿ ಕ್ಷೇತ್ರ ವಿಂಗಡಣೆಯಲ್ಲಿ ಸರ್ಕಾರ ಆಗಿರ್ಬೋದು, ನಾನಾಗಿರ್ಬೋದು, ನಮ್ಮ ಕಾಂಗ್ರೆಸ್ ಪಕ್ಷದ ಶಾಸಕರಾಗಿರ್ಬೋದು, ಇವರು ಯಾರೂ ಕೂಡ ಇದರಲ್ಲಿ ಯಾರೂ ಕೂಡ ಪಾತ್ರಗಳು ವಹಿಸಿಲ್ಲ. ಅಧಿಕಾರಿಗಳು ಆಡಳಿತ ಮಂಡಳಿ ಎಲ್ಲ ಇದು ಆಡಳಿತ ಅಧಿಕಾರಿ ಮಾಡಿದ್ದಾರೆ. ನಿನ್ನೆ ಕೋರ್ಟ್ ಆದೇಶ ಕೂಡ 7 ಡೇಸಲ್ಲಿ ನೋಟಿಸ್ ಜಾರಿ ಮಾಡಿ ಜನರಲ್ ಬಾಡಿ ಮಾಡಿ ಅಂತ ಸ್ವಾಗತ ಮಾಡೋ ಜೊತೆಗೆ ನಿಜವಾಗ್ಲೂ ಕೋರ್ಟ್ ಒಳ್ಳೆ ತೀರ್ಮಾನ ಕೊಟ್ಟಿದೆ. ನಾನು ಅದು ಸ್ವಾಗತ ಬಯಸ್ತೇನೆ.
ಯೂರಾಲಜಿ ವಂಶೋದಯ ಆಸ್ಪತ್ರೆಯಲ್ಲಿ ನಾವು ಸಮಗ್ರ ಮೂತ್ರಶಾಸ್ತ್ರದ ಆರೈಕೆಯನ್ನ ಒದಗಿಸುತ್ತೇವೆ. ರೋಗ ನಿರ್ಣಯದಿಂದ ಚೇತರಿಸಿಕೊಳ್ಳುವವರೆಗೆ ನಿಮ್ಮ ಆರಾಮ ಮತ್ತು ಆರೋಗ್ಯವನ್ನ ಖಚಿತಪಡಿಸಿಕೊಳ್ಳಲು ನಮ್ಮ ತಜ್ಞರ ತಂಡ ಸದಾ ಸಿದ್ಧರಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.